ಈಗ ನಾನು ಯಾವ ಲವ್ ಹುಡುಗಿನೂ ಲವ್ವಲ್ಲಿ ಬಿದ್ದಿಲ್ಲ, ಯಾರನ್ನೂ ಲವ್ ಮಾಡ್ತಿಲ್ಲ, ಒಂಟಿಯಾಗಿದ್ದೀನಿ. ಹಾಗಂತ ಲವ್ವೇ ಮಾಡಲ್ಲ ಅಂತ ಹೇಳಲ್ಲ. ನನಗಿಷ್ಟವಾದ ಹುಡುಗಿ ನನ್ನ ಅರ್ಥ ಮಾಡಿಕೊಂಡು ಸಿಂಪ್ಲಿಸಿಟಿ ಆಗಿರೋ ಹುಡುಗಿ ಸಿಕ್ಕರೆ ಖಂಡಿತ ನಾನು ಲವ್ವಲ್ಲಿ ಬೀಳ್ತೀನಿ ಮತ್ತೆ.
ಹ್ಮ್
ಆ್ಯಂಡ್ ಲವ್ ಬೇಕೇ ಬೇಕು, ನನ್ಗೆ ಪ್ರೀತಿ ಬೇಕು ಕಣ ಅಷ್ಟೇ. ನನಗೆ ಲೆವೆಲ್ಲು, ಸೆಲಿಬ್ರಿಟಿ ಇವೆಲ್ಲ ನನಗೆ ಇಷ್ಟ ಆಗಲ್ಲ.
ಎಲ್ಲ ರೀತಿಯಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತಾರೆ.
ಒಂದು ಹೇಳ್ತೀನಿ ನಾನು, ಸಮಸ್ಯೆಗಳು ಆಗೋಯ್ತು, ಆ ಸಮಸ್ಯೆಗಳ ಬಗ್ಗೆ ಮಾತಾಡೋದೇ ಬೇಡ.
ಹ್ಮ್ ಹ್ಮ್ ನಾನು ಸಮಸ್ಯೆಗಳು ಮಾತಾಡಲ್ಲ, ಆದ್ರೆ ಹುಚ್ಚ ವೆಂಕಟ ಸೇನೆ ಅವತ್ತು ನಿಮ್ಮ ಜೊತೆಲಿ ಬಂದಿದ್ದನ್ನ ಎಲ್ಲೂ ನೋಡಿಲ್ಲ ಯಾರು.
ಒಂದು ಹೇಳ್ತೀನಿ ಕೇಳು, ಅರ್ಥ ಆಯ್ತು. ಇಲ್ಲ ಇಲ್ಲ ಇಲ್ಲ,
ಹುಚ್ಚ ವೆಂಕಟ ಅವ್ರು ಟೂ ತೌಸಂಡ್ ಫಿಫ್ಟೀನ್ ಅಲ್ಲಿ ಸ್ವತಂತ್ರ ಪಾಳ್ಯ ಅನ್ನೋ ಒಂದು ಸಿನಿಮಾ ಕೂಡ ಬಿಡುಗಡೆ ಮಾಡ್ತಾರೆ.
ಹೌದು
ಆ ಸಿನಿಮಾದಲ್ಲಿ ಹುಚ್ಚ ವೆಂಕಟ್ ಅವರು ಒಂದು ರೌಡಿ ಪಾತ್ರ.
ಹೌದು
ಆದ್ರೆ ಹುಚ್ಚ ವೆಂಕಟ್ ಅವ್ರು ಹೇಳ್ತಾರೆ, ನಾನು ನಾನು ಅಂದವರೆಲ್ಲ ಕೆಲವರು ಲೈಫಲ್ಲಿ ಸೆಟ್ಲ್ ಆಗಿದ್ದಾರೆ, ಕೆಲವರು ಜೈಲಲ್ಲಿ ಸೆಟ್ಲ್ ಆಗಿದ್ದಾರೆ ಅನ್ನೋ ಒಂದು ಡೈಲಾಗ್ ಹೇಳ್ತೀರಾ, ಫೇಮಸ್ ಆಗುತ್ತೆ, ಅದು ಕೂಡ ಟ್ರೋಲ್ ಕೂಡ ಆಗುತ್ತೆ.
ಹೌದು.
ಅದೇ ತರ ಹುಚ್ಚ ವೆಂಕಟ್ ಅವ್ರು ರೌಡಿ ಆಗಿದ್ರು ಕೂಡ ಒಂದು ಸಂದೇಶವನ್ನ ಕೊಡ್ತೀರಾ ಪ್ರತಿಯೊಬ್ಬ ರಾಜಕಾರಣಿಗೆ. ನೀವು ಹೇಳ್ತೀರಾ ಕರ್ನಾಟಕ ಉದ್ಧಾರ ಆಗ್ಬೇಕು ಅಂದ್ರೆ ವಿಧಾನಸೌಧದ ಮುಂದೆ ಮಿನಿಮಮ್ ಕ್ವಾಲಿಫಿಕೇಶನ್ ಬೋರ್ಡ್ ಹಾಕ್ಬೇಕು ಅಂತ. ಅದಕ್ಕೆ ಸಂಬಂಧಪಟ್ಟಾಗಿದೆ ಈ ಹಿಂದೆ ಒಂದು ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಪಿ ಎಚ್ ಡಿ ಓದಿರೋರಿಗೆ ಪ್ರಾಥಮಿಕ ಶಿಕ್ಷಣ ಸಚಿವನಾಗಿ ಪೋಸ್ಟ್ ಕೊಡ್ತಾರೆ. ಆ ಇರಿ ಬೇಡವಾ?
ಒಂದ್ ಹೇಳ, ಪಾಲಿಟಿಕ್ಸ್ ಬೇಡ.
ಹಾ, ನಿಮ್ಮ
ನನಗೆ ರಾಜಕೀಯ ಬಿಟ್ಟು ನನ್ನ ಸಿನಿಮಾದ ಇದರಿಂದನೇ ಹೋಗ್ಲಿ, ಪಾಲಿಟಿಕ್ಸ್ ರಾಜಕೀಯ ಬೇಡ. ಮಿನಿಮಮ್ ಕ್ವಾಲಿಫಿಕೇಶನ್ ಬೋರ್ಡ್ ಅನ್ನೋದು ಇಡಬೇಕು ವಿಧಾನಸೌಧ ಆಚೆ ಅಂತ ಹೇಳಿದ್ ನಾನೇ. ಬಟ್ ಕ್ವಾಲಿಫಿಕೇಶನ್ ಇಲ್ಲದೇನು ಎಷ್ಟೋ ಥರ ನಮ್ಮ ರಾಜ್ಯನ ದೇಶನ ನಡೆಸ್ತಿರೋ ವ್ಯಕ್ತಿಗಳಿದ್ದಾರೆ.
ಹ್ಮ್
ಸೊ ಕ್ವಾಲಿಫಿಕೇಶನ್ ಒಂದೇ ಇರಬೇಕು ಅಂತ ಹೇಳಲ್ಲ.
ಹ್ಮ್
ಆ ಜನರ ಮೇಲೆ ಪ್ರೀತಿ ಕಾಳಜಿ ವಹಿಸೋರಿದ್ರೆ ರಾಜಕೀಯಕ್ಕೆ ಬನ್ನಿ, ಜನರ ಸೇವೆ ಮಾಡಿ ಅಂತ ನಾನು ಹೇಳ್ತೀನಿ.
ಟೂ ತೌಸಂಡ್ ಸಿಕ್ಸ್ಟೀನ್ ಅಲ್ಲಿ ಪೊರ್ಕಿ ಹುಚ್ಚ ವೆಂಕಟ್ ಅನ್ನೋ ಒಂದು ಸಿನಿಮಾ ಪ್ರೋಮೋ ಕೂಡ ಬಿಡ್ತೀರಾ.
ಹೌದು,
ಟೂ ತೌಸಂಡ್ ಸೆವೆಂಟೀನ್ ಅಲ್ಲಿ ತಿಕ್ಲ ಹುಚ್ಚ ವೆಂಕಟ್ ಅನ್ನೋ ಸಿನಿಮಾ ಟ್ರೇಲರ್ ಕೂಡ ಬಿಡ್ತೀರಾ.
ಹಾಂ ಹೌದು,
ನೀವು ಇದುವರೆಗೂ ನೀವು ನಾಯಕ ನಟರಾಗಿ ನಾಲ್ಕು ಸಿನಿಮಾ ಮಾಡಿದ್ದೀರಾ. ಬಂದ್ ಬಿಡುಗಡೆ ಆಗಿದ್ದು ಎರಡು ಸಿನಿಮಾ, ಇನ್ನು ಎರಡು ಸಿನಿಮಾ ಹಾಗೆ ನಿಂತ್ಕೊಳ್ತು.
ನಿಂತೋಗಿದೆ. ಆದರೆ ಈಗ ಈ ಸ್ವಲ್ಪ ಫೈನಾನ್ಸ್ ನಾವು ನಮ್ಮ ಅಪ್ಪನೇ ಹೆಲ್ಪ್ ಮಾಡ್ತೀನಿ ಅಂತ ಅಂದಿದ್ದಾರೆ.
ಫೈನಾನ್ಸ್. ಹ್ಮ್ ಹ್ಮ್
ಆ್ಯಂಡ್ ನಾನೇನು ಮಾಡ್ತೀನಿ, ಬೇರೆ ಶೋ ಗೀದೆಲ್ಲ ಇದೆಯಲ್ಲ ಮೆತ್ತ ಮೆತ್ತಗೆ ಮಾಡ್ಕೊಂಡು ಹೋಗ್ತಾಯಿದ್ದೀನಿ.
ಹ್ಮ್
ಈ ಶೋಗಳ್ದು ದುಡ್ಡು ಬರುತ್ತೆ, ಆ ದುಡ್ಡು ಬರುತ್ತೆ.
ಹಾಗಿದ್ರೆ ಹ್ಮ್
ಟ್ರೋಲ್ ಟ್ರೋಲ್ ಪೇಜಸ್ ಅವ್ರ ಬಗ್ಗೆ ವಿಶ್ ಮಾಡುವಂಥ ಅದು ದುಡ್ಡು ಬರುತ್ತೆ.
ಹ್ಮ್ ಹ್ಮ್ ಹಾ ಹಾ ಹ್ಮ್
ಯಾವುದಾದ್ರು ಫಂಕ್ಷನ್ಗೆ ಹೋದರೆ ದುಡ್ಡು ಬರುತ್ತೆ, ಯಾವುದಾದ್ರು ಮನೆಗೆ ಕರೆದ್ರೆ ದುಡ್ಡು, ಆ ದುಡ್ಡೆಲ್ಲ ಕೂಡಿಕೆ ಮಾಡ್ತೀನಿ.
ಹ್ಮ್
ಸಿನಿಮಾ ಬಿಟ್ಟು ಹೋಗಲ್ಲ, ಸಿನಿಮಾ ನನ್ನ ಉಸಿರು.
ಹ್ಮ್ ಹ್ಮ್
ಆ್ಯಂಡ್ ಅದು ತಿಕ್ಲಾ huccha venkat ಆಡಿಯೋ ಬಿಟ್ಟಿದ್ದೀನಿ, ದುರಂಕಾರಿನೂ ಪ್ರೋಮೋ ಬಿಟ್ಟಿದ್ದೀನಿ.
ಹೌದು. ಹ್ಮ್ ಹ್ಮ್
ಮೊದಲನೇ ಸರಿ ಇನ್ಸ್ಪೆಕ್ಟರ್ ರೋಲ್ ಮಾಡ್ತಿರೋದು.
ಹಾಗಿದ್ರೆ ಹುಚ್ಚ ವೆಂಕಟ್ ಅವ್ರ ಕೈಯಲ್ಲಿ ನಾಯಕ ನಟರಾಗಿ ಎಷ್ಟು ಸಿನಿಮಾ ಕೈಯಲ್ಲಿದೆ?
ಇನ್ನು ಮೂರಿದೆ.
ಮೂರು ಸಿನಿಮಾ ಇದೆ. ವೀಕ್ಷಕರೇ, ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು ನಾವು. ಒಬ್ಬ ನಾಯಕ ನಟ ಆಗ್ಬೇಕು ಅಂದ್ರೆ ಒಂದು ನಾವು ಇಂಡಸ್ಟ್ರಿಲಿ ನೋಡ್ತಾ ಇದೀವಿ, ತುಂಬಾ ಎಲ್ಲೆಲ್ಲಿನೋ ದುಡ್ಡು ತರೋದಕ್ಕೆ ಪ್ರಯತ್ನ ಪಡ್ತಾರೆ, ಅಥವಾ ಯಾವ್ದೋ ಒಬ್ರು ನಿರ್ಮಾಪಕರ ದುಡ್ಡನ್ನ ಇಟ್ಕೊಂಡು ಸಿನಿಮಾ ಮಾಡಕ್ ಬರ್ತಾರೆ. ಆದ್ರೆ ಹುಚ್ಚ ವೆಂಕಟ್ ಅವರು ಒಂದಲ್ಲ ಎರಡು ಸಿನಿಮಾವನ್ನ ಸ್ವಂತ ಮನೆಯಿಂದ ಸಿನಿಮಾ ಮಾಡ್ತಾರೆ. ಆದ್ರೆ ಮೂರನೇ ಸಿನಿಮಾ ನಿಂತ್ಕೊಳ್ಳುತ್ತೆ. ಯಾಕೆ ಅಂದ್ರೆ ಅದಕ್ಕೆ ಫಂಡ್ ಇರಲ್ಲ. ನಮ್ಮ ಚಿತ್ರರಂಗದ ದುರ್ದೈವ ಎಲ್ಲಿದೆ ಅಂದ್ರೆ, ಒಂದು ಸಿನಿಮಾ ಹಿಟ್ಟಾದ ಕೂಡಲೇ ಅವ್ರು ಗೆದ್ದು ಸೂಪರ್ ಸ್ಟಾರ್ ಆದ್ರೆ ಅವ್ರ ಹಿಂದೆ ಬಾಲಗಳ ತರ ಎಷ್ಟೋ ನಿರ್ಮಾಪಕರು ಹೋಗ್ತಾರೆ. ಆದ್ರೆ ಈ ಸಮಾಜಕ್ಕೆ ಮೆಸೇಜ್ ಕೊಡುವಂತಹ ಒಂದೊಳ್ಳೆ ಸಿನಿಮಾ, ಒಂದೋ ಎರಡೋ ಸಿನಿಮಾ ಕೊಟ್ರೆ ಅಂತ ನಿರ್ದೇಶಕರಿಗೆ, ಅಂತ ನಟರಿಗೆ ಯಾಕೆ ನಿರ್ಮಾಪಕರು ಮುಂದೆ ಬರ್ತಾ ಇಲ್ಲ? ಕೊಡ್ಬೋದಲ್ವಾ? ಹುಚ್ಚ ವೆಂಕಟ್ ಫೈರಿಂಗ್ ಸ್ಟಾರ್ ಅಂದ್ರೆ ಇಡೀ ಕರ್ನಾಟಕಕ್ಕೆ ಗೊತ್ತು. ಅವ್ರ ಮೇಲೆ ದುಡ್ಡು ಹಾಕಿದ್ರೆ ದುಡ್ಡು ಬರಲ್ವಾ? ಅಥವಾ ಅವ್ರೇನು ಸಿನಿಮಾದಲ್ಲಿ ಸರಿಯಾಗಿ ನಟನೆ ಮಾಡಲ್ಲ ಅಂತ ಹೇಳ್ತಾರ? ಅಥವಾ ಸಿನಿಮಾಗೆ ಅವ್ರ ಟೈಮ್ ಸರಿಯಾಗಿ ಬರಲ್ವಾ? ಅಥವಾ ನಿರ್ಮಾಪಕರಿಗೆ ಏನಾದ್ರೂ ಅವ್ರು ಮೋಸ ಮಾಡೋ ಬುದ್ಧಿ ಇದೆಯಾ? ಯಾಕೆ ನಿರ್ಮಾಪಕರು ಹೆಸರು ಮಾಡಿರುವಂತಹ ಒಬ್ಬ ನಟರಿಗೆ ನಿರ್ಮಾಣ ಮಾಡೋದಕ್ಕೆ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದ್ದೀರಾ? ಸರ್, ನಿಮ್ಗೆ ನೇರವಾದ ಪ್ರಶ್ನೆ, ಎರಡು ಸಿನಿಮಾ ನೀವು ನಾಯಕ ನಟರಾಗಿ ಮಾಡ್ತೀರಾ, ಬೇರೆ ನಿರ್ಮಾಪಕರಿಗೆ, ಬೇರೆ ನಾಯಕ ನಟರಿಗೆ ಹ್ಮ್ ಹ್ಮ್
ಹ್ಞೂ ಬೇರೆ ನಿರ್ಮಾಪಕರು ಆಯಿತು ಕಣೋ, ಬಟ್ ಅವಾಗ ಎಲ್ಲ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಯಿತು.
ಮಿಸ್ಅಂಡರ್ಸ್ಟ್ಯಾಂಡಿಂಗ್.
ಬೇರೆ ನಿರ್ಮಾಪಕರು ಶಿಲ್ಪಾ ಶ್ರೀನಿವಾಸ್ ಅವ್ರದ್ದಾಯಿತು, ವಿಜಯ್ ಕುಮಾರು, ಕೆ ಮಂಜು ಅವ್ರದ್ದು, ದಯಾಲ್ ಅವ್ರು ಮಾಡಬೇಕಿತ್ತು.
ಹ್ಮ್ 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 ಹ್ಮ್
ಸಿನಿಮಾ ನನ್ನ ಉಸಿರು, ನಾನು ಉಸಿರಾದರೂ ನನ್ನ ಸಿನಿಮಾ ದುಡ್ಡನ್ನು ನಾನು ಸಮಾಜಕ್ಕೆ ಕೊಟ್ಟು ನನ್ನ ಕಷ್ಟಗಳು ಅನುಭವಿಸಿದ್ದೀನಿ.
ಹ್ಮ್ ಹ್ಮ್
ನಮ್ಮ ಅಪ್ಪನ ದುಡ್ಡು, ನಮ್ಮ ಅಪ್ಪನ ಜಮೀನೆಲ್ಲ ಮಾರಿ ಸಿನಿಮಾ ಮಾಡಿದೆ.
ಹ್ಮ್ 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 ಹ್ಮ್
ಬಟ್ ಅದು ಬರೀ ಸಿನಿಮಾಗೆ ಹಾಕಿಲ್ಲ, ಜನರಿಗೂ ಹಾಕಿದ್ದೀನಿ, ಸಮಾಜಕ್ಕೂ ಕೊಟ್ಟಿದ್ದೀನಿ.
ಹ್ಮ್ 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 ಹ್ಮ್
ನೀವು ನನಗೆ ಪ್ರೀತಿ ಕೊಡಿ, ಆಶೀರ್ವಾದ ಕೊಡಿ. ಹಂಗೆ ನನ್ನ ಪಿಕ್ಚರ್ ಕಷ್ಟಪಟ್ಟು ಮಾಡಿದಾಗ ನೋಡಿ ನೀವು ಸಂತೋಷ ಪಡ್ತೀರಾ.
ಹ್ಮ್ ಹ್ಮ್
ಆ್ಯಂಡ್ ಇವಾಗ ಆಗಲೇ ನಾನು ಪ್ರೂವ್ ಮಾಡಿದ್ದೀನಿ. ಹುಚ್ಚ ವೆಂಕಟ್ ಬರ್ತಿ ಹುಚ್ಚ ವೆಂಕಟ್ ನೋಡಿದ್ರೆ ಆ್ಯಕ್ಟಿಂಗ್ ಹೆಂಗೆ ಮಾಡ್ತೀನಿ ಅಂತ ನಿಮಗೆ ಗೊತ್ತು.
ಹ್ಮ್ ಹ್ಮ್
ನನ್ನ ಪಿಕ್ಚರ್ ಡೈರೆಕ್ಷನ್ ಆಗಲಿ ರೈಟಿಂಗ್ ಆಗಲಿ ಹೆಂಗೆ ಮಾಡ್ತೀನಿ ಅಂತ ನಿಮಗೆ ಗೊತ್ತು. ನಿಮ್ಗೆ ಅನ್ಸಿದ್ರೆ ಹುಚ್ಚ ವೆಂಕಟ್ ಹಾಕ್ಕೊಳ್ಬೇಕಂದ್ರೆ ಖಂಡಿತ ನಾನು ಮಾಡ್ತೀನಿ ಅಂತ ಹೇಳ್ತಾರೆ.
ಮತ್ತು ಹುಚ್ಚ ವೆಂಕಟ್ ಅವರಿಗೆ ಸಿನಿಮಾ ಅವಕಾಶಗಳಲ್ಲಿ ನಾಯಕ ನಟರಾಗಿ ಪಾತ್ರ ಕೊಡೋದಕ್ಕೆ ಎಲ್ಲ ಅವ್ರ ಒರಟುತನನೇ ಅವಾಯ್ಡ್ ಆಗಿರ್ಬೋದಾ?
ಇವಾಗಿಲ್ಲ, ಇವಾಗ ಲೈಫ್ ಓಕೆ ನೋಡಿ.
ಹ್ಮ್ ಹಾ ಹಾ
ಈಗ ಇವಾಗ ಅವರೆಲ್ಲ ಖುಷಿಯಾಗಿದ್ದಾರೆ. ನಾನು ಮಾಜಾರ್ ಅಂತ ಒಂದು ಪಿಕ್ಚರ್ ಹಾಡಾಡಿದೆ.
ಹ್ಮ್ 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 ಹ್ಮ್
ಆಮೇಲೆ ತಿರ್ಗಾ ಪವನ್ದು ಎಸ್ ನಾರಾಯಣ್ ಅವ್ರ ದೊಡ್ಡ ಮಗ ಅದು ನವಾಮಿ ಪಿಕ್ಚರ್ ಗೆಸ್ಟ್ ಅಪಿಯರೆನ್ಸ್ ಮಾಡಿದೆ.
ಹ್ಮ್ ಹ್ಮ್
ಇವಾಗ ಅವರ ಅವ್ರಿಗೆ ಗೊತ್ತು ಸಿನಿಮಾ ಉಸಿರು ಕಣ. ನಾನು ಸಿನಿಮಾ ನಂಗೆ ಕ್ಲಾಪ್ ಬಾಯ್ ಆಗಿ ಬಂದವನು.
ಹ್ಮ್ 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 ಹ್ಮ್
ಸಿನಿಮಾ ರೆಸ್ಪೆಕ್ಟ್ ಮಾಡೋದು ನನ್ಗೆ ಗೊತ್ತು, ಸಿನಿಮಾದವ್ರಿಗೆ ರೆಸ್ಪೆಕ್ಟ್ ಮಾಡೋದು ಪ್ರತಿಯೊಂದು ಇದ್ದೇ ಇರುತ್ತೆ.
ಹ್ಮ್ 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 ಇದ್ದೇ ಇರುತ್ತೆ.
ಆ್ಯಂಡ್ ನಾನು ಯಾರಿಗೂ ತೊಂದರೆ ಕೊಡಲ್ಲ. ಇವಾಗ ಮಾಡಿರೋ ಪಿಕ್ಚರ್ಗಳು ಎಷ್ಟು ಎಲ್ಲ ಗೆಸ್ಟ್ ಅಪಿಯರೆನ್ಸೇ.
ಹೌದು,
ಒಂದು ಹತ್ತು ಪಿಕ್ಚರ್ ಗೆಸ್ಟ್ ಅಪಿಯರೆನ್ಸ್ ಮಾಡಿದ್ದೀನಿ.
ನೀವು ಬೇರೆ ಸಿನಿಮಾದಲ್ಲಿ ಹಾಡಿರೋ ಸಾಂಗು ಕೂಡ ಇವತ್ತು ಹಿಟ್ ಆಗಿದ್ದಾವೆ.
ಇದೆ ಇದು ಪರಪಂಚ.
ಹೌದು, ಪ್ರಪಂಚದಲ್ಲಿ ಸಾಂಗ್ ಕೂಡ ಹಿಟ್ ಆಗಿದೆ.
ಹಾಂ ಹ್ಞೂ ಹೌದು.
ಒಂದು ನೇರವಾದ ಪ್ರಶ್ನೆ ನಿಮಗೆ ನಾನು ಕೇಳ್ತೀನಿ, ನೀವು ಈ ಸಮಾಜಕ್ಕೆ ಮೆಸೇಜ್ ಕೊಡೋ ಸಿನಿಮಾಗಳನ್ನೇ ಮಾಡ್ಕೊಂಡು ಹೋಗ್ತಾ ಇದ್ದೀರಾ.
ಹ್ಞೂ
ನೀವು ದುಡ್ಡು ಮಾಡ್ಬೇಕು ಅಂದ್ರೆ ಈ ಕೆಲವೊಂದು ವರ್ಗಕ್ಕೆ ಇಷ್ಟ ಆಗುವಂತಹ ಒಂದು ಸಿನಿಮಾನೇ ನೀವು ಕೊಟ್ಟು ಯಾಕೆ ದುಡ್ಡು ಮಾಡ್ಬೇಕಾಗಿ ಮಾಡಿದ್ರ?
ಹ್ಞೂ ಬೇಡ ಅಂತ ವರ್ಗದವರು ಹತ್ತರಲ್ಲಿ ಒಬ್ಬರು ಇರ್ತಾರೆ.
ಹಾ ಹಾ
ಕೆಟ್ಟವ್ರು ಎಷ್ಟು, ವಲ್ಗರ್ ಪೀಪಲ್ ಎಷ್ಟು ಜನ ಇರ್ತಾರೆ, ಹತ್ತರಲ್ಲಿ ಒಬ್ಬರು ಇರ್ತಾರೆ.
ಹ್ಮ್ ಒಬ್ರು.
ಆ ಒಬ್ಬರು ಮೆಚ್ಚೋಕ್ಕೋಸ್ಕರ ನಾನು ಸಿನಿಮಾ ಮಾಡಿ ನನ್ನ ಪ್ರಿನ್ಸಿಪಲ್ಸ್, ನನ್ನ ನಮ್ಮ ಅಪ್ಪ ಅಮ್ಮ ನನಗೆ ಹೇಳ್ಕೊಟ್ಟಿರೋ ಹೆಣ್ಮಗೆ ಗೌರವ, ಈ ಗೌರವನೆಲ್ಲ ಬಿಟ್ಟು ಸಿನಿಮಾ ಮಾಡಿ ನಾನು ಗೆಲ್ಲಬೇಕು ಅಂದರೆ ಅದು ನಾನು ಬೇಡೇ ಬೇಡ.
ಹ್ಮ್ ಹೌದು.
ಹಾಂ,
ತನ್ನ ನಿರ್ಮಾಣದ ಸಿನಿಮಾಗಳಿಗೆಲ್ಲ ವೆಂಕಟ್ ಅನ್ನೋ ಹೆಸರಿರುತ್ತೆ. ಆದ್ರೆ ಈ ಬ್ಯಾಕ್ ಎಂಡ್ ಅಲ್ಲಿ ಹುಚ್ಚ, ತಿಕ್ಲ, ಪೊರ್ಕಿ ಈ ಟೈಟಲ್ ನ ಇಟ್ಕೊಂಡಿರ್ತಾರಲ್ಲ, ಯಾಕೆ?
ಇದು ಹಾಗೆ ನಮ್ಮ ನಮ್ಮಮ್ಮ ನನಗೆ ಮೊದಲು ಲೋಫರ್ ಅಂತಿದ್ರು ಪ್ರೀತಿಯಿಂದ, ಆಮೇಲೆ ಪೊರ್ಕಿ ಅಂತಿದ್ರು, ಬ್ಯಾಡ್ ಬಾಯ್ ಅಂತಿದ್ರು.
ಹಾ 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 ಹ್ಮ್ ಓಕೆ.
ಅಂದರೆ ತಮಾಷೆಗೆ ಬಾರೋ ಬ್ಯಾಡ್ ಬಾಯ್ ನೀನು ಆ ಥರ.
ಹ್ಮ್ ಹ್ಮ್
ಸೊ ನನ್ನ ನಮ್ಮಮ್ಮ ಸೆಂಟಿಮೆಂಟ್ ಇಟ್ಕೊಂಡು ಪೊರ್ಕಿ ಹುಚ್ಚ ವೆಂಕಟ್ ಅಂತ ಇಟ್ಕೊಂಡೆ.
ಹೌದು
ಇನ್ನು ಹುಚ್ಚ ಅಂದರೆ ಲವ್ ಇಷ್ಟರಲ್ಲಿ ಅದೊಂದು ಬಂತು.
ಹೌದು.
ಹಾಂ,
ಹಾಗಿದ್ರೆ ನಿಮ್ಮ ಸಿನಿಮಾಗಳಲ್ಲಿ ತಾಯಿಗೆ ಹೆಚ್ಚು ಮಹತ್ವವನ್ನು ಕೊಟ್ಟಿರ್ತೀರಾ, ತಂದೆಗೂ ಕೊಟ್ಟಿರ್ತೀರಾ?
ತಂದೆಗೂ ಕೊಟ್ಟಿರ್ತೀನಿ. ಹೌದು, ತಂದೆ ತಾಯಿ ಇಲ್ಲ ಅಂದರೆ ಇವತ್ತು ಏನೂ ಇಲ್ಲ ಕಣ.
ಹ್ಮ್ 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 ಹ್ಮ್
ನನಗೆ ನನ್ನಲ್ಲಿ ಏನಾದರೂ ಒಳ್ಳೆ ಗುಣ ಅನ್ನೋದಿದ್ರೆ, ಕ್ಯಾರೆಕ್ಟರ್ ಅನ್ನೋದಿದ್ರೆ ಅದು ಬಂದಿರೋ ನಮ್ಮ ತಂದೆ ತಾಯಿ ಭಿಕ್ಷೆಯಿಂದ.
ಹ್ಮ್ ಹ್ಮ್ ಹ್ಮ್
ನಮ್ಮ ತಂದೆ ತಾಯಿ ಕೊಟ್ಟಿರೋ ನನ್ನ ಭಿಕ್ಷೆ ಅದು.
ಹ್ಮ್
ಯಾರೇ ಒಬ್ಬರು ನೀವು ನಾನು ಹೆಣ್ಮಕ್ಳನ್ನ ಗೌರವಿಸ್ತೀನಿ ಅಂತ ನೀವು ನನ್ನ ಪ್ರೀತಿಸಿದ್ರೆ, ನಮ್ಮ ತಂದೆ ತಾಯಿ ಅದನ್ನು ತಿಳಿಸ್ಕೊಟ್ಟಿದ್ದು, ಅವ್ರು ನೋಡಿ ನಾನು ಕಲ್ತಿದ್ದು ಹೆಣ್ಮಕ್ಳನ್ನ ಯಾವ ರೀತಿ ಗೌರವಿಸ್ಬೇಕು ಎಲ್ಲ ಬಂದಿರೋ ತಂದೆ ತಾಯಿಯಿಂದನೇ ಕಣ.
ಹೌದು. ಹ್ಮ್ ಹ್ಮ್ ಹೌದು.
ಇನ್ನು ಸ್ವಲ್ಪ ಒರಟು ಥರ, ಸ್ವಲ್ಪ ಕೋಪ ಗೀಪ ಅದು ನಮ್ಮದು ಅಷ್ಟೇ.
ನಿಮ್ ಜೊತೆ ಇಷ್ಟು ಹುಚ್ಚ ವೆಂಕಟ್ ಅವರು ಇಷ್ಟು ಸಾಧು, ಸಿನಿಮಾ ಕೂಡ ಸೆಂಟಿಮೆಂಟ್ ಅಲ್ಲೇ ಕೊಡ್ತಾರೆ. ಹುಚ್ಚ ವೆಂಕಟ್ ಅವರು ಒಂದು ಮುಖವನ್ನ ನೋಡಿದ್ರೆ ಜನ ಭಯ ಬೀಳ್ತಾರೆ, ಇನ್ನೊಂದು ಮುಖವನ್ನ ನೋಡಿದ್ರೆ ಅಯ್ಯೋ ಅಂತಾನು ಅನ್ಕೊಳ್ತಾರೆ.
ಹ್ಞೂ,
ಆದ್ರೆ ಹುಚ್ಚ ವೆಂಕಟ್ ಅವ್ರಿಗೆ ಫೈರಿಂಗ್ ಸ್ಟಾರ್ ಅನ್ನೋ ಪಟ್ಟ ಕೊಟ್ಟಿದ್ಯಾರೋ, ಅದು ಯಾವಾಗಿಂದ ಬಂತು?
ಅದು ಪಬ್ಲಿಕ್ ಟಿ ವಿಯಲ್ಲಿ ಒಂದು ನೂರು ಜನ ಬಂದ್ಬಿಟ್ರು.
ಹ್ಮ್ ಹ್ಮ್ ಹಾ
ಅದು ಆರು ಏಳು ಅವರ್ ಕೂತಿದೆ ಚಾನಲಲ್ಲಿ.
ಹಾ ಹಾ ಚಾನಲ್ ಅಲ್ಲಿ.
ಅವಾಗ ನೂರು ಜನ ಬಂದು ನಾವು ಅವ್ರಿಗೊಂದು ಟೈಟ್ಲು ಕೊಡಬೇಕು ಅಂಥೇಳಿ ಆ ನೂರು ಜನ ಫೈರಿಂಗ್ ಸ್ಟಾರ್ ಅಂತ ಕೊಟ್ಟಿದ್ದು.
ಹ್ಮ್ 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 ಫೈರಿಂಗ್ ಸ್ಟಾರ್ ಅಂತ ಕೊಟ್ಟಿದ್ರು. ಅವತ್ತಿಂದ ಇವತ್ತಿನವರೆಗೂ ಕಂಟಿನ್ಯೂ ಆಗ್ತಾ ಇದೆ. ನೀವು ತುಂಬಾ ಇಷ್ಟಪಡುವಂತಹ ಜಾಗ ಯಾವುದು ಬೆಂಗಳೂರು ಬಿಟ್ಟು?
ಚೆನ್ನೈ, ಬಸಂತ್ ನಗರ ಅಷ್ಟಲಕ್ಷ್ಮಿ ಕೊಯ್ಲು, ಅದು ಬಿಟ್ಟರೆ ನಂಗೆ ಮಡಿಕೇರಿ, ಮಂಡ್ಯ, ಪಾಂಡವಪುರ.
ಹ್ಮ್ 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 ಮಡಿಕೇರಿ. ಹ್ಮ್ ನೀವು ಕೂಡ ಚಿತ್ರರಂಗದಲ್ಲಿ ಒಬ್ಬರು ನಾಯಕ ನಟರು. ನೀವು ಇಷ್ಟಪಡುವಂತಹ ಕನ್ನಡ ಚಿತ್ರರಂಗದ ಒಬ್ಬರು ನಾಯಕ ಯಾರು?
ಸಾಹಸ ಸಿಂಹ ಅಭಿನಯ ಬರ್ಬಾರ ವಿಷ್ಣುವರ್ಧನ್.
ನಿಮ್ಗೆ ಯಾವ ಸಿನಿಮಾ ಇಷ್ಟ ಅವರಲ್ಲಿ?
ಎಲ್ಲ ಸಿನಿಮಾ ಇಷ್ಟ ನನಗೆ. ಸೂರ್ಯವಂಶ, ಯಜಮಾನ.
ಹ್ಮ್ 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 ನಿಮ್ಗೆ ವಿಷ್ಣುವರ್ಧನ್ ಅವರೇ ಯಾಕೆ ಇಷ್ಟ? ಬೇರೆ ನಟರು ಅವ್ರಿಗಿಂತ ಚೆನ್ನಾಗಿ ಮಾಡಿರ್ಬೋದು, ಅಥವಾ ಅವ್ರ ತರ ಕೂಡ ಫ್ಯಾಮಿಲಿ ಸಿನಿಮಾಗಳು ಕೊಟ್ಟಿರ್ಬೋದು.
ನಾವು ಅದು ಹೇಳೋಕ್ಕಾಗಲ್ಲ ಕಣ.
ಹೇಳಕ್ಕಾಗಲ್ಲ.
ನಾವು ಒಬ್ಬರನ್ನ ಪ್ರೀತಿಸ್ಬಿಟ್ರೆ ನಾವು ಅವ್ರ ಬಗ್ಗೆ ಮಾತಾಡಬೇಕಾಗುತ್ತೆ.
ಹ್ಮ್ ಹ್ಮ್ ಹೌದು.
ಬೇರೆಯವ್ರನ್ನೆಲ್ಲ ಇವನು ಒಳ್ಳೆಯವನ ಅಂತ, ನೀವು ನೀನು ಒಳ್ಳೆಯವನ ಅಂತ ನಾನು ಗೇಜ್ ಮಾಡೋಕ್ಕೆ ಬೇರೆಯವ್ರನ್ನೆಲ್ಲ ನೋಡ್ಕೊಂಡು ಬರೋದಲ್ಲ.
ಹ್ಮ್ ಹೌದು.
ಪ್ರೀತಿ ಅನ್ನೋದು ಹಂಗೆ ಹುಟ್ಬಿಡುತ್ತೆ, ಅರ್ಥ ಆಯ್ತಾ?
ಹೌದು.
ಅದು ಸೆಲೆಕ್ಷನ್ ಮಾಡಲ್ಲ. ಸೆಲೆಕ್ಷನ್ ಮಾಡುತ್ತಾ ಪ್ರೀತಿ? ನಾವು ಸೆಲೆಕ್ಟ್ ಮಾಡ್ತೀರ ಪ್ರೀತಿನ?
ಇಲ್ಲ. ಇಲ್ಲ.
ಇಲ್ಲ ಕಣ. ಅದೇ ಹೇಳೋದು ಲವ್.
ಹ್ಮ್
ಆ್ಯಂಡ್ ಅದೇ ಥರ respect Vishnu sir, I miss you.
hmm hmm ಹ್ಮ್ ಹ್ಮ್
ನಾನು ಮಿಸ್ ಮಾಡ್ಕೊತೀನಿ. ನಾನು ಅವ್ರು ಆ್ಯಕ್ಟ್ ಮಾಡಬೇಕು ಅಂತ ನಂಗೆ ಭಾಳ ಆಸೆ ಇತ್ತು.
ಹ್ಮ್ ಹ್ಮ್
ನನ್ನ ಪಿಕ್ಚರ್ ಸ್ವತಂತ್ರ ಪಾಳ್ಯ ಪಿಕ್ಚರಲ್ಲೇ ನಾನು ಮಾಡೋ ಪಾತ್ರನ ಅವ್ರ ಕೈಲಿ ಮಾಡಿಸ್ಬೇಕು ಅಂದ್ಕೊಂಡೆ. ಬಟ್ ನಾನು ಆಮೇಲೆ ಯೋಚನೆ ಮಾಡಿದೆ, ಗೆದ್ದಿರೋರು ಅವ್ರನ್ನ ಹಾಕ್ಕೊಂಡ್ರೆ ಪಿಕ್ಚರ್ ಹಿಟ್ಟಾದರೆ ನಮಗೆ ಹೆಸರು ಇರಲ್ಲ ಅಂತೆಲ್ಲ ಯೋಚನೆ ಮಾಡ್ತಿದ್ದೆ.
ಹ್ಮ್ ಹೌದು. ಹ್ಮ್ ಹ್ಮ್
ಆ್ಯಂಡ್ ಅವ್ರ ಹತ್ರ ಅವ್ರನ್ನ ಡೈರೆಕ್ಟ್ ಮಾಡೋಕ್ಕಾಗಿಲ್ಲ.
ಹ್ಮ್
ಆದರೆ ಅವ್ರು ನನ್ನ ಪಿಕ್ಚರಲ್ಲಿ ಪೊರ್ಕಿ ಹುಚ್ಚ ವೆಂಕಟ್ ಪಿಕ್ಚರಲ್ಲಿ ಹುಚ್ಚ ವೆಂಕಟ್ ಪಿಕ್ಚರಲ್ಲಿ ಗ್ರಾಫಿಕ್ಸ್ ಎಲ್ಲ ಅವ್ರನ್ನ ತೋರಿಸಿದ್ದೀನಿ ವಿಷ್ಣುವರ್ಧನ್ ಅವ್ರನ್ನ.
ಹ್ಮ್
ವಿಷ್ಣುವರ್ಧನ್ ಅವ್ರ ಸಾವೇ ಇಲ್ಲ.
ಹುಚ್ಚ ವೆಂಕಟ್ ಅವ್ರು ಮಾಡೋ ಸಿನಿಮಾಗಳಲ್ಲೆಲ್ಲ ಅವ್ರದೇ ಕ್ರಿಯೇಟಿವಿಟಿ ಇರುತ್ತಾ ಅಥವಾ ಬೇರೆಯವ್ರು ಬರ್ಕೊಟ್ಟಿರ್ತಾರ?
ನಾನೇ ನನ್ನ ಜೀವನದಲ್ಲಿ ಆಗಿರೋದನ್ನೇ ನಾನು ಸ್ವಲ್ಪ ಸಿನಿಮಾಗೆ ಏನು ಬೇಕೋ ಅದು ಮಾಡಿಕೊಂಡು ಜೀವನದಲ್ಲಿ ಆಗಿರೋದನ್ನೇ ನಾನು ಇದು ಮಾಡೋದು, ಬರೆಯೋದು.
ಎಲ್ಲ ನಿಮ್ದೆ? ಹ್ಮ್ ಹ್ಮ್ ಹುಚ್ಚ ವೆಂಕಟ್ ಸೇನೆ ಇದೆಯಲ್ಲ, ಆ ಸೇನೆ ವರ್ಲ್ಡ್ ವೈಡ್ ಎಲ್ಲ ಇದೆ.
ಹ್ಞೂ ಹಾಂ ಹೌದು.
ಆದ್ರೆ ಹುಚ್ಚ ವೆಂಕಟ್ ಅವರು ಎಷ್ಟೋ ಸಮಸ್ಯೆಗಳನ್ನ ಎದುರಿಸ್ತಾರೆ. ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇರ್ಬೋದು, ಮಾಧ್ಯಮ ಲೋಕದಲ್ಲಿ ಇರ್ಬೋದು, ಎಲ್ಲ ರೀತಿಯಲ್ಲಿ ಕೆಲವೊಂದು ಸಮಸ್ಯೆಗಳನ್ನ ಎದುರಿಸ್ತಾರೆ.
ಹ್ಞೂ ಒಂದು ಹೇಳ್ತೀನಿ, ಅದು ಸಮಸ್ಯೆಗಳು ಆಗೋಯ್ತು, ಆ ಸಮಸ್ಯೆಗಳ ಬಗ್ಗೆ ಮಾತಾಡೋದೇ ಬೇಡ.
ಹ್ಮ್ ಹ್ಮ್ ಆ ಸಮಸ್ಯೆಗಳು ಮಾತಾಡಲ್ಲ.
ಒಂದು ಹೇಳ್ತೀನಿ ಕೇಳು, ಅರ್ಥ ಆಯಿತು.
ಆದ್ರೆ ಹುಚ್ಚ ವೆಂಕಟ ಸೇನೆ ಅವತ್ತು ನಿಮ್ಮ ಜೊತೆಲಿ ಬಂದಿದ್ದನ್ನ ಎಲ್ಲೂ ನೋಡಿಲ್ಲ ಯಾರು.
ಇಲ್ಲ ಇಲ್ಲ ಇಲ್ಲ, ಅದು ಅದು ಏನಂದರೆ ನನಗೆ ಕೆಲವು ಕಡೆ ನಾನು ಏನೋ ಈಗ ಹಳೇದು ಬಿಟ್ಬಿಡೋಣ, ಯಾಕಂದರೆ ನಾನು ಹೊಸ್ದಾಗಿ ಸ್ಟಾರ್ಟ್ ಮಾಡಿದ್ದೀನಿ, ನನ್ನ ಜೀವನ ಚೆನ್ನಾಗಿ ನಡೀತಾ ಐತಿ.
ಹಾ ಹಾ ಹ್ಮ್ ಹ್ಮ್ ಹಾ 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 ಹಾ
ಹಳೇದ ಬಗ್ಗೆ ಮಾತಾಡಿದಾಗ ತಿರ್ಗಿ ನೀನು ಮಾತಾಡ್ಬಿಟ್ಟು ಹೋಗ್ತೀಯ, ಆಮೇಲೆ ನಾನು ಅದನ್ನು ಬೇಜಾರು ಮಾಡ್ಕೊಂಡಿರ್ಬೇಕು, ಅದು ಬೇಡ.
ಹ್ಮ್ ಹ್ಮ್ ಹೌದು ಹೌದು. ಅಂದ್ರೆ ಆ ನೆನಪುಗಳು ಕೆದಕ್ತಾ ಹೋದ್ರೆ ತೊಂದ್ರೆ.
ಬೇರೆ ಹಾಂ ಬೇಡ.
ಹುಚ್ಚ ವೆಂಕಟ್ ಅವರು ಮಾಧ್ಯಮ ಲೋಕದಲ್ಲಿ ಆಯ್ತು, ಸಿನಿಮಾ ಲೋಕದಲ್ಲಿ ಆಯ್ತು, ಒಂದು ಹೆಜ್ಜೆ ಇಟ್ಕೊಂಡು ಬಂದ್ರು. ಈ ಹಿಂದೆ ಒಂದು ಹೆಜ್ಜೆ ಮುಂದೆ ಇಟ್ಟು ಹುಚ್ಚ ವೆಂಕಟ್ ಅವರು ರಾಜಕೀಯಕ್ಕೆ ಪ್ರವೇಶ ಪಡ್ತೀರಾ?
ಆ ರಾಜಕೀಯಕ್ಕೆ ನಾನು ಆಸೆ ಪಟ್ಟಿದ್ದು ನಿಜ.
ಹ್ಮ್
ನನಗೆ ನನ್ನ ದುಡ್ಡಲ್ಲಿ ಎಷ್ಟು ಜನಕ್ಕೆ ನಾನು ಸಹಾಯ ಮಾಡ್ಬೋದು, ಸರ್ಕಾರದ ದುಡ್ಡು ಅದ್ರ ಜೊತೆ ಸೇರಿದ್ರೆ ಇನ್ನೂ ನಾನು ಸ ಇದು ಮಾಡ್ಬೋದಲ್ವ, ಹೆಲ್ಪ್ ಮಾಡ್ಬೋದಲ್ವ ಇನ್ನೂ ದೊಡ್ಡ ರೀತಿಯಲ್ಲಿ.
ಹ್ಮ್ ಹ್ಮ್ ಹೌದು. ಹ್ಮ್ ಹ್ಮ್ ಹೌದು. ಹ್ಮ್ ಹೌದು. ನೀವು ರಾಜಕೀಯಕ್ಕೆ ಎಂಟ್ರಿ ಕೊಟ್ಟಾಗ ನಿಮ್ಗೆ ಚಪ್ಪಲಿ ಗುರುತೇ ಸಿಗುತ್ತೆ. ಅದು ನೀವು ಕೇಳಿದ್ದ ಕೊಟ್ಟಿದ್ದ?
ನಾನು ತಗೊಂಡಿದ್ದು ಅದನ್ನ ನೋಡಬೇಕಿತ್ತು.
ಹಾ
ನಾನು ತಗೊಂಡಿದ್ದು ಹೆಣ್ಣಿನ ಮಗು ಚಪ್ಪಲಿ ಚಿಹ್ನೆ.
ಹಾ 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 ಹಾ
ಯಾಕಂದರೆ ಹೆಣ್ಮಕ್ಳನ್ನ ನಾವು ಪಾದದಿಂದ ರಕ್ಷಣೆ ಮಾಡಬೇಕು, ಒಂದು ಹೆಣ್ಣನ್ನ ನಾವು ರಕ್ಷಣೆ ಮಾಡಬೇಕು.
ಹೌದು. ಹ್ಮ್ ಹ್ಮ್
ಆ ಅದನ್ನು ಆ ಆ ರೀತಿ ನಾವು ಬದುಕಬೇಕು, ಹೆಣ್ಣನ್ನು ರಕ್ಷಣೆ ಮಾಡೋ ರೀತಿಯಲ್ಲಿ ಅಲ್ವಾ.
ಹೌದು. ಹ್ಮ್ ಹ್ಮ್
ಅದಕ್ಕೆ ನಾನು ಲೇಡೀಸ್ ಸ್ಲಿಪ್ಪರ್ ಇತ್ತು ಅದರಲ್ಲಿ.
ಹುಚ್ಚ ವೆಂಕಟ್ ಅವ್ರಿಗೆ ಎಲ್ಲೋ ಒಂದ್ ಕಡೆ ಜನಗಳ ಸಿಂಪತಿ ಕೂಡ ಮಾಡಿದ್ರು, ಏನೋ ಒಂದ್ ಸಾಧನೆ ಮಾಡಕ್ ಹೊರಟಿದ್ದಾರೆ, ಸಮಾಜಕ್ಕೆ ಒಳ್ಳೇದ್ ಮಾಡಕ್ ಹೋಗಿದ್ದಾರೆ ಅಂತ ಜನಗಳು ಸ್ವಲ್ಪ ಬೆಂಬಲಕ್ಕೂ ಕೂಡ ನಿಂತ್ರು.
ಇಲ್ಲ ಇಲ್ಲ ಇಲ್ಲ,
ಮೊದಲ ಪ್ರಯತ್ನ ಆಯ್ತು. ಒಂದು ವೇಳೆ ನಿಮ್ಮ ಅದೃಷ್ಟ ಕೂಡ್ ಬಂದು ನಿಮ್ದೇ ಆದಂತ ಒಂದು ಪಕ್ಷ ಅಧಿಕಾರಕ್ಕೆ ಬಂದು ಆಡಳಿತ ಬಂದು ನೀವು ಮುಖ್ಯಮಂತ್ರಿ ಆದ್ರೆ ಈ ಕರ್ನಾಟಕಕ್ಕೆ ಏನೆಲ್ಲ ಮಾಡ್ಬೋದು ನೀವು?
ಸೂಪರ್. ನಾನು ಆ್ಯಕ್ಚುಲಿ ನಾನು ಅಂದ್ಕೊಂಡೆ ಹುಚ್ಚ ವೆಂಕಟ್ ನಾನು ಪೊಲಿಟಿಕಲ್ ಪಾರ್ಟಿ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಾಗುತ್ತೆ, ನಾನು ಸೋಷಿಯಲ್ ಮೀಡಿಯಲ್ಲಿ ಎಲ್ಲರ ಪರವಾಗಿ ಮಾತಾಡ್ತೀನಿ, ಒಳ್ಳೆ ಕೆಲಸ ಮಾಡೋರು ತಪ್ಪು ಕೆಲಸ ಮಾಡೋರ ಬಗ್ಗೆನೂ ಮಾತಾಡ್ತೀನಿ.
ಹ್ಮ್ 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 ಹ್ಮ್
ನಾನು ಒಂದು ಪಕ್ಷಕ್ಕೆ ಸೀಮಿತವಾಗಿ ಇರ್ಕೂಡ್ದು, ನಾನು ಫ್ರೀ ಆಗಿರಬೇಕು.
ಹ್ಮ್ ಹ್ಮ್ ಫ್ರೀಯಾಗಿರ್ಬೇಕು.
ಹುಚ್ಚ ವೆಂಕಟ್ ಸೇನೆಯಲ್ಲಿ ಮಾಡೋದು ಮಾಡೋಣ ಅಂದ್ಕೊಂಡೆ.
ಹ್ಮ್ ಹ್ಮ್
ಅದಾದಮೇಲೆ ಎಸ್ ಬೇಡ ಅನಿಸ್ತು.
ಬೇಡ ಅನ್ಸ್ತು.
ಆ್ಯಂಡ್ ಪ್ರೈ ನಾನು ಚೀಫ್ ಮಿನಿಸ್ಟರ್ ಆದರೆ ಫಸ್ಟು ನಮ್ಮ ತಾತ ಯಾವಾಗ ಹೇಳೋ, ನೀನು ಯಾವಾಗ ಸಾಕಾರ ಆಗ್ತೀಯ ಅಂತ.
ಹ್ಮ್ ಹ್ಮ್
ಅವಾಗ ನಾನು ಅಂತಿದ್ದೆ, ಬಡವರೆಲ್ಲ ಸಾಕಾರ ಆದ್ಮೇಲೆ ನಾನು ಸಾಕಾರ ಆಗ್ತೀನಿ ಅಂತ.
ಹೌದು.
ಅವಾಗ ಅದು ಸಾಕಾರ ಆಗ್ತೀಯ ಅಂದರೆ ಇಲ್ಲ, ಅವಾಗ ಒಬ್ಬ ಬಡವ ಉಳ್ಕೊಂತಾನೆ, ಅದು ನಾನೇ ಅಲ್ವಾ?
ಹ್ಮ್ ಹ್ಮ್ ಹೌದು.
ನಾನು ಯಾವತ್ತೂ ಬಡವ ಆಗೇ ಇರ್ತೀನಿ.
ಹಾಗಿದ್ರೆ ನೀವು ಮುಖ್ಯಮಂತ್ರಿ ಆದ್ರೆ, ಒಂದ್ ವೇಳೆ ಆದ್ರೆ ಈ ಕರ್ನಾಟಕಕ್ಕೆ ಏನೆಲ್ಲ ಮಾಡ್ಬೋದು, ಏನೆಲ್ಲ ಕಾನೂನು ತರ್ಬೋದು ನೀವು?
ಹಾಂ, ಈಗೆಲ್ಲ ಮಾಡ್ತಾ ಇದಾರಲ್ಲ, ಅವ್ರು ಮಾಡಿ.
ವಿರೋಧಗಳು ಇದೆ ಅದ್ರ ಬಗ್ಗೆ ನೀವು ನೋಡ್ತಾ ಇದ್ದೀರಾ.
ಹ್ಮ್
ಇಲ್ಲಿ ಪಕ್ಷ ಅಂತ ಹೊರತುಪಡಿಸಿದ್ರೆ ರಾಜಕೀಯವಾಗಿ ತಗೊಳ್ಳೋಣ, ಪಕ್ಷ ಬೇಡ, ರಾಜಕೀಯವಾಗಿ ನೋಡಿದ್ರೆ ವಿರೋಧಗಳು ತುಂಬಾ ಇದೆ.
ಹ್ಮ್ ಹ್ಮ್
ನಿಮಗೂ ಕೂಡ ಎಷ್ಟೋ ಅವ್ರ ಸೈದ್ಧಾಂತಿಕ ಸಿದ್ಧಾಂತಗಳು ನಿಮ್ಗೆ ಇಷ್ಟ ಅನ್ಸಲ್ಲ. ಇದನ್ನೆಲ್ಲ ನೋಡಿದಾಗ ನೀವೇ ಆಡಳಿತಕ್ಕೆ ಬಂದ್ರೆ
ಹಂಗೆ ಹೇಳ್ಕೊಡ್ದು ಕಣೋ, ತಪ್ಪು ಕಣೋ. ಎಲ್ಲ ಫೀಲ್ಡಲ್ಲಿ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ, ಒಳ್ಳೇದು ಇರುತ್ತೆ, ಕೆಟ್ಟದ್ದು ಇರುತ್ತೆ.
ಕೆಟ್ಟವ್ರು. ಹ್ಮ್ ಹ್ಮ್
ಆ ಕೆಟ್ಟದನ್ನೇ ಹೈಲೈಟ್ ಮಾಡ್ಕೊಂಡು ಹೋಗಿ ಒಳ್ಳೇದೇ ಇಲ್ಲ ಅಂದಾಗ ಒಳ್ಳೆಯವರು ಬೇಜಾರಾಗಲ್ವಾ?
ಹ್ಮ್ ಹ್ಮ್ ಆಗುತ್ತೆ.
ಇವಾಗ ಎಲ್ಲ ಸಿನಿಮಾದವ್ರು ಒಳ್ಳೆಯವ್ರು ಅಂತ ಹೇಳಕ್ಕಾಗುತ್ತಾ?
ಆಗುತ್ತೆ.
ಎಲ್ಲ ರಾಜಕೀಯ ವ್ಯಕ್ತಿಗಳು ಒಳ್ಳೆಯವರು ಅಂತ ಹೇಳಕ್ಕಾಗತ್ತಾ?
ಹೇಳಕ್ಕಾಗಲ್ಲ.
ಹಾಗಂತ ಎಲ್ಲವರು ಕೆಟ್ಟವರ?
ಹ್ಮ್ ಹ್ಮ್
ಇಲ್ಲ, ಒಳ್ಳೆಯವರು ಇರ್ತಾರೆ. ನಾವು ಕೆಟ್ಟವ್ರನ್ನ ಮಾತ್ರ ನೋಡ್ಬೇಕು.
ಹೌದು.
ಕೆಟ್ಟವ್ರನ್ನ ಅವ್ರು ಕೆಟ್ಟವರು, ಈ ರೀತಿ ಕೆಟ್ಟವರು, ಬೇರೆಯವರು ಇದೇ ರೀತಿ ಕೆಟ್ಟವರಾಗಿರ್ತಾರೆ ಅಂತ ನಾವು ಊಹೆ ಮಾಡೋಕ್ ಹೋಗ್ಕೂಡ್ದು, ಅಥವಾ ಅದನ್ನ ಎಕ್ಸಾಮಿನ್ ಮಾಡೋಕ್ ಹೋಗ್ಕೂಡ್ದು.
ಹ್ಮ್ ಹ್ಮ್
ಯಾರು ಒಳ್ಳೆಯವ್ರು ಅನ್ಸ್ತಾರೋ ಅವ್ರ ಬಗ್ಗೆ ಪ್ರಚಾರ ಕೊಡ್ಕೊಂಡು, ಅದು ಯಾವ ಪಕ್ಷ ಆಗಿರ್ಲಿ, ಯಾವ ವ್ಯಕ್ತಿ ಆಗಿರ್ಲಿ, ಜನರಿಗೆ ಒಳ್ಳೇದು ಮಾಡ್ತಾವನೆ ಅಂದರೆ ಅವ್ರಿಗೆ ನೀವು ಬೆಂಬಲವಾಗಿರ್ಬೇಕು ಇವತ್ತು.
ಹ್ಮ್ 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 ಹ್ಮ್
ಯಾಕಂದರೆ media plays important role in the development of the country.
ಹ್ಮ್ ಹ್ಮ್
ದೇಶದ ಉದ್ಧಾರಕ್ಕಾಗಿ ಮೀಡಿಯಾ ಕೂಡ ಒಂದು ಒಂದು ಭಾಗ, ಅವ್ರಿಗೂ ಹೆಸರಿದೆ, ಅರ್ಥ ಆಯ್ತಾ?
ಹೌದು. ಹ್ಮ್ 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 ಹ್ಮ್
ನಿಮ್ಮ ಕೈಯಲ್ಲಿದೆ, ಅರ್ಥ ಆಯ್ತಾ? ಆಮೇಲೆ ಎಲ್ಲ ಇಮಿಡಿಯೇಟ್ ಇಮಿಡಿಯೇಟ್ ಆಗಬೇಕು ಅನ್ನೋದು ಆಗಲ್ಲ.
ಹೌದು, ಆಗಲ್ಲ.
ಯಾಕಂದರೆ ಒಬ್ಬೊಬ್ಬರು ಒಬ್ಬೊಬ್ರು ಕೆಳಗಡೆ ಕೆಲಸ ಮಾಡ್ತಿರ್ತಾರೆ.
ಹೌದು.
ಅದು ಸೈನ್ ಆಗಬೇಕು, ಅದು ಇದಾಗಬೇಕು, ಅವ್ರಿಗೂ ಟೈಮ್ ಕೊಡಬೇಕು ರಾಜಕೀಯ ವ್ಯಕ್ತಿಗಳಿಗೂ.
ಹ್ಮ್ ಹ್ಮ್
ಇಮಿಡಿಯೇಟ್ಲಿ ಮಾಡಿ ಇಮಿಡಿಯೇಟ್ಲಿ ಮಾಡಿ ಅಂತ ಹೇಳೋಕ್ಕಾಗಲ್ಲ ಅಲ್ವಾ?
ಹ್ಮ್ ಹೌದು.
ಹಾಂ
ನಮ್ಮ ಕನ್ನಡ ಚಿತ್ರರಂಗದಲ್ಲೇ ನಿಮ್ಮ ಸಹೋದ್ಯೋಗಿ ಉಪೇಂದ್ರ ಸರ್ ಕೂಡ ರಾಜಕೀಯಕ್ಕೆ ಪ್ರವೇಶ ಪಟ್ಟಿದ್ದಾರೆ.
ಹ್ಞೂ
ಅವ್ರಿಗೆ ಏನಂತ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೇದಾಗ್ಲಿ ನೋಡಿ. ಒಳ್ಳೇದು ಯಾರೇ ಮಾಡೋಕೆ ಹೋದ್ರು, ಯಾರೇ ಮಾಡಿದ್ರು ಬೆನ್ನು ತಟ್ತೀನಿ, ನಾನು ಜೊತೆಯಲ್ಲಿ ಇರ್ತೀನಿ, ಸಂತೋಷ ಪಡ್ತೀನಿ, ಖುಷಿ ಪಡ್ತೀನಿ.
ಹ್ಮ್ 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 ಈಗ ರಾಜಕೀಯ ಅಂತ ಬಂದಾಗ, ಚುನಾವಣೆ ಅಂತ ಬಂದಾಗ ಎಲ್ಲ ನಟರನ್ನ ಕೆಲವರು ಉಪಯೋಗಿಸ್ಕೊಳ್ತಾರೆ.
ಆಲ್ the best Upendra ಅವರು. ಕರೆಕ್ಟ್.
ಹುಚ್ಚ ವೆಂಕಟ್ ಅವ್ರನ್ನ ಯಾರು ಕರೆದಿಲ್ವಾ?
ಆಗಲ್ಲ ಕಣ, ಆಗಲ್ಲ. ಕರೆದಿಲ್ಲ ಅಂತಲ್ಲ, ಆಗಲ್ಲ ನನಗೆ.
ಹಾ ಹಾ ಹಾ
ಯಾಕಂದರೆ ನನಗೇನು ಗೊತ್ತಿಲ್ಲದಿರೋ ಒಂದಿನ ಒಂದು ದಿನಕ್ಕೆ ಮಾತ್ರ ಪರಿಚಯ ಮಾಡಿಕೊಂಡು ಅವ್ರ ಬಗ್ಗೆ ಕ್ಯಾನ್ವಾಸ್ ಮಾಡೋಕ್ಕಾಗುತ್ತಾ?
ಆಗಲ್ಲ.
ಆಮೇಲೆ ಸಿನಿಮಾದವ್ರ ಸಂಬಂಧ ಇದೆಯಾ? ರಾಜಕೀಯದ ಕ್ಯಾನ್ವಾಸಲ್ಲಿ ಸಿನಿಮಾದವ್ರ ಸಂಬಂಧನೇ ಇಲ್ಲ ಕಣೋ.
ಹ್ಮ್
ಜನರಿಗೆ ಹೇಳೋದು, ನೀವು ಸಿನಿಮಾದವ್ರು ನೋಡಿ ರಾಜಕೀಯದ ಓಟ್ ಹಾಕ್ತೀರಾ, ರಾಜಕೀಯ ವ್ಯಕ್ತಿ ನೋಡಿ ಓಟ್ ಹಾಕ್ಬೇಕು.
ಹೌದು. ಹ್ಮ್
ನೀವು ಸಿನಿಮಾ ಅವ್ರನ್ನ ನೋಡಿ ಓಟ್ ಹಾಕಿದ್ರೆ ನಾಳೆ ನಿಮ್ಗೆ ಏನೇ ಪ್ರಾಬ್ಲಮ್ ಆದರೆ ಮತ್ತೆ ನೀವು ಆ ಸಿನಿಮಾ ಅವರು ಯಾರು ಪ್ರಚಾರಕ್ಕೆ ಬಂದ್ರಲ್ಲ ಅವ್ರ ಹತ್ರ ಹೋಗ್ತೀರಲ್ವಾ?
ಹ್ಮ್ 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 ಹ್ಮ್
ಹೋಗ್ದಾಗ ಅವ್ರು ಏನು ಮಾಡ್ತಾರೆ, ನನಗೂ ಅದಕ್ಕೆ ಸಂಬಂಧ ಇಲ್ಲ, ನಾನೆಲ್ಲ ನಿಂತಿದ್ದು, ನಾನೆಲ್ಲ ಗೆದ್ದಿದ್ದು, ಅವ್ರು ಗೆದ್ದಿದ್ದು, ಅವ್ರನ್ನ ಕೇಳು ಅಂತಾರೆ.
ಹ್ಮ್
ಸಿನಿಮಾದವ್ರನ್ನ ತರೋದೇ ತಪ್ಪು ರಾಜಕೀಯಕ್ಕೆ.
ಹುಚ್ಚ ವೆಂಕಟ್ ಅವರಿಗೆ ಲವ್ ಅನ್ನೋದು ಹೃದಯದಲ್ಲೇ ಇರುತ್ತೆ ಅನ್ನೋದನ್ನ ಕೇಳ್ಪಟ್ಟಿದ್ದೀವಿ. ಹುಚ್ಚ ವೆಂಕಟ್ ಅವರು ಪ್ರೆಸೆಂಟ್ ಲೆವೆಲ್ ಬಿದ್ದಿರ್ಬೋದಾ?
ಹ್ಮ್ ಇವಾಗಿಲ್ಲ. ಇವಾಗ ನಾನು ನಮ್ಮ ಅಪ್ಪ ನನಗೆ ನಮ್ಮ ಅಪ್ಪನೇ ಫ್ರೆಂಡು, ಮಗು, ಫಾದರು, ವೆಲ್ವಿಷರ್ ಎಲ್ಲ ನಮ್ಮಪ್ಪ ನನಗೆ.
ಹ್ಮ್ ಹ್ಮ್
ನಮ್ಮ ಅಪ್ಪನ ನೋಡ್ಕೊಂಡು ನಾನು ಇದ್ದೀನಿ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ನಮ್ಮ ಅಕ್ಕ ಇದ್ದಾರೆ, ನಮ್ಮ ಅಕ್ಕನ ನಮ್ಮ ಭಾವ ಇದ್ದಾರೆ, ನಮ್ಮ ಅಕ್ಕನ ಮಗಳು ಸೌಂದರ್ಯ ಅಂತ.
ಹ್ಮ್ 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 ಹ್ಮ್
ನಾನು ಸಂತೋಷವಾಗಿದ್ದೀನಿ. ಈಗ ಒಂಟಿಯಾಗಿದ್ದೀನಿ ಅಂತ ನನಗೆ ಅನ್ಸುತ್ತೀಗ, ಇಲ್ಲ ಅಂತೆಲ್ಲ. ಯಾಕಂದರೆ ಈಗ ನಾನು ಯಾವ ಲವ್ ಹುಡುಗಿನೂ ಲವ್ವಲ್ಲಿ ಬಿದ್ದಿಲ್ಲ, ಯಾರನ್ನೂ ಲವ್ ಮಾಡ್ತಿಲ್ಲ, ಒಂಟಿಯಾಗಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಹಾಗಂತ ಲವ್ವೇ ಮಾಡಲ್ಲ ಅಂತ ಹೇಳಲ್ಲ. ನನಗಿಷ್ಟವಾದ ಹುಡುಗಿ ನನ್ನ ಅರ್ಥ ಮಾಡಿಕೊಂಡು ಸಿಂಪ್ಲಿಸಿಟಿ ಆಗಿರೋ ಹುಡುಗಿ ಸಿಕ್ಕರೆ ಖಂಡಿತ ನಾನು ಲವ್ವಲ್ಲಿ ಬೀಳ್ತೀನಿ ಮತ್ತೆ.
ಹ್ಮ್ ಹ್ಮ್ ಹ್ಮ್
ಆ್ಯಂಡ್ ಲವ್ ಬೇಕೇ ಬೇಕು, ಪ್ರೀತಿ ಇಲ್ದಿರ ಬದುಕೋಕ್ಕಾಗಲ್ಲ.
ಹ್ಮ್
ಇವು ಅದು ಒಂದು ಹೆಣ್ಣಿನ ಪ್ರೀತಿ ಬೇಕೇ ಬೇಕಾಗುತ್ತೆ ಒಬ್ಬ ಗಂಡಸಿಗೆ.
ಹೌದು.
ಆ್ಯಂಡ್ ಅದು ತಾಯಿ ಆಗಿರ್ಬೋದು, ನನಗೆ ತಾಯಿ ಇಲ್ಲ, ತಾಯಿ ತೀರ್ಕೊಂಡವ್ರೆ, ಅಥವಾ ಪ್ರೀತಿಸೋ ಹುಡುಗಿ ಆಗಿರ್ಬೋದು.
ನಿಮ್ಗೆ ನಮ್ಮ ಕನ್ನಡದ ಹೆಣ್ಮಕ್ಳು ಅಂದ್ರೆ ಎಷ್ಟು ಇಷ್ಟ?
ಎಲ್ಲ ಹೆಣ್ಮಕ್ಳು ಇಷ್ಟ ಕಣ.
ಎಲ್ಲ ಹೆಣ್ಮಕ್ಳು.
ಪ್ರಾಣಿಗಳಲ್ಲಿ ಹೆಣ್ಣಿರುತ್ತಲ್ವಾ, ಅವರು ಇಷ್ಟ ನಾನು.
ಹೌದು, ಹೌದು, ಇಷ್ಟ. ಹುಚ್ಚ ವೆಂಕಟ್ ಅವ್ರು ತುಂಬಾ ಇಷ್ಟಪಡುವಂತಹ ಬಣ್ಣ ಯಾವುದು?
ಬ್ಲೂ.
ಬ್ಲೂ. ಯಾಕೆ ಅದು ಇಷ್ಟ?
ಅದೇನೋ ಮೊದಲಿಂದ ನಂಗೆ ಬ್ಲೂ ಇಷ್ಟ ಕಣ. ಮೋಡ ಒಂದೊಂದು ಸರಿ ಬ್ಲೂ ಕಲರ್ ಇರುತ್ತೆ ಅಲ್ವಾ, ಆ ಬ್ಲೂ ಕಲರ್ ನನ್ಗೆ ಬ್ಲೂ ಅನ್ನೋದು ಅದೇನೋ ಗೊತ್ತಿಲ್ಲ, ನಂಗೆ ಭಾಳ ಇಷ್ಟ.
ಹೌದು ಹೌದು. ಅದೇ ಬ್ಲೂ ಅನ್ನೋದು ಒಂದು ಶಾಂತಿಯ ಸಂಕೇತ ಅಂತ ಹೇಳ್ತೀವಿ.
ಹ್ಞೂ ಹೌದಾ?
ಹೌದು, ಬ್ಲೂ ಅನ್ನೋದು ಒಂದು ಶಾಂತಿಯ ಸಂಕೇತ.
ಹ್ಞೂ
ಹಾಗಿದ್ರೆ ಹುಚ್ಚ ವೆಂಕಟ್ ಅವರು ಫೈರಿಂಗ್ ಆಗಿ ಏನಕ್ಕೆ ಹಾಕ್ತಾರೆ? ಆ ಡ್ರೆಸ್ ಕೋಡ್ ಇದ್ರೆ ಕೂಲ್ ಆಗಿರ್ತಾರೆ ಅನ್ನೋದ?
ಅಲ್ಲ, ಅದು ಅದು ಹುಚ್ಚ ವೆಂಕಟ್ ಸೇನೆ ಇದು ಯೂನಿಫಾರ್ಮ್ ಬ್ಲೂ ಕಲರೇ, blue T shirt, black pant, ಮುಂದೆ ನಮ್ಮಪ್ಪ ನಮ್ಮಮ್ಮ ಫೋಟೋ, ಹಿಂದೆ ಹುಚ್ಚ ವೆಂಕಟ್ ಸೇನೆ ನನ್ನ ಫೋಟೋ.
ಹೌದಾ? hmm ಹ್ಮ್ ಹ್ಮ್ ಫೋಟೋ ಹೌದು.
ನಿಜವಾಗ್ಲು ಎಲ್ಲ ನನ್ನ ಮಗು ಥರ ನೋಡ್ಕೊಂಡು, ನಾ ಹೇಳಿಲ್ವಾ, ನಾನು ನನಗೆ ಪ್ರೀತಿ ಎಲ್ಲಿರುತ್ತೋ ನಾನು ಮಗು ಆಗ್ಬಿಡ್ತೀನಿ.
ಹ್ಮ್ ಹ್ಮ್ ಹ್ಮ್
ಅವ ಅವ್ರಿಗೆ ಅನ್ಸುತ್ತೆ ಇಷ್ಟು ಮಟ್ಟಕ್ಕೆ ಮಗು ಥರ ನಾವು ಹುಚ್ಚ ವೆಂಕಟ್ ಅಂತ.
ಹ್ಮ್
ನನ್ಗೆ ಪ್ರೀತಿ ಬೇಕು ಕಣ ಅಷ್ಟೇ. ನನಗೆ ಲೆವೆಲ್ಲು, ಸೆಲಿಬ್ರಿಟಿ ಇವೆಲ್ಲ ನನಗೆ ಇಷ್ಟ ಆಗಲ್ಲ. ಎಲ್ಲರೂ ಎಲ್ಲರಿಗೂ ಮರ್ಯಾದೆ ಕೊಡಬೇಕು, ಗೌರವ ಕೊಡಬೇಕು, ಪ್ರೀತಿ ಕೊಡಬೇಕು.
ಹೌದು. ಸರಿ, ಸ್ಯಾಂಡಲ್ವುಡ್ ಸಿನಿಮಾನೇ ಮಾಡ್ಬೇಕು ಅನ್ನೋದಿದ್ಯಾ ಅಥವಾ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡ್ಬೇಕು ಅನ್ನೋ ಪ್ಲಾನ್ ಇದೆಯಾ?
ಹಾಂ, ಬೇರೆ ಇಲ್ಲ ಇಲ್ಲ ಇಲ್ಲ, ನಾನು ಸ್ಯಾಂಡ್ಲ್ವುಡ್ ಬಿಟ್ಟು ಇನ್ನೆಲ್ಲೂ ಹೋಗಲ್ಲ.
ಒಂದು ವೇಳೆ ತೆಲುಗು, ತಮಿಳು, ಹಿಂದಿ ಈ ತರ ಅವಕಾಶಗಳು ಬಂದ್ರೆ?
ಇಲ್ಲ ಇಲ್ಲ ಇಲ್ಲ, ಬಂದಿತ್ತು, ನಾನು ಬೇಡ ಅಂದೆ, ಮಾಡಲ್ಲ. ನನ್ನ ಲ್ಯಾಂಗ್ವೇಜ್ ಫುಲ್ ಫ್ಲೂಯೆನ್ಸಿಯಾಗಿ ಬರೋದ್ರಲ್ಲಿ ಮಾಡಬೇಕಲ್ವ ನಾನು.
ಎಷ್ಟೋ ನಮ್ಮ ನ- ನಾಯಕಿಯರಿರ್ಬೋದು, ನಟರಿರ್ಬೋದು, ಭಾಷೆ ಗೊತ್ತಿಲ್ಲದೆ ಸಿನಿಮಾ ನಟಿಸ್ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರೆ ಹೊರ ರಾಜ್ಯಗಳಿಗೆ ಹೋಗಿ.
ಬೇ- ಬೇಡ ನನಗೆ. ನನ್ನ ಕರ್ನಾಟಕದಲ್ಲೇ ಕನ್ನಡಿಗರು ಅವ್ರಿಗೆ ಪಿಕ್ಚರ್ ಮಾಡ್ಕೊಂಡು ಸಂತೋಷವಾಗಿದ್ದೀನಿ. ಬೇರೆ ಲ್ಯಾಂಗ್ವೇಜ್ ಅವರು ಕನ್ನಡ ಕಲ್ತವ್ರೆ, ಕಲ್ ಕಲಿತವ್ರೆ, ಆ್ಯಂಡ್ ಅವರು ನನ್ನ ಪಿಕ್ಚರ್ ನೋಡ್ತಾರೆ.
ಹ್ಮ್. ಈ ಹಿಂದೆ ಬರೋ ಸಿನಿಮಾಗಳಿಗೆ ಹೊರ ರಾಜ್ಯಗಳಿಂದ ಪರಭಾಷಾ ನಾಯಕ ನಟಿಯರನ್ನ ತರ್ತಾ ಇದ್ರು.
ಹಾಂ,
ಈಗ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಇರುವಂತ ಹೆಣ್ಮಕ್ಳನ್ನೇ ಹಾಕೊಂಡು ಒಳ್ಳೊಳ್ಳೆ ಸಿನಿಮಾಗಳನ್ನ ಕೊಡ್ತಾ ಇದ್ದಾರೆ. ಇದಕ್ಕೆ ನಿಮ್ಮ ಅಭಿಪ್ರಾಯ?
ಒಳ್ಳೇದು, ಒಳ್ಳೊಳ್ಳೆ ಹೆಣ್ಮಕ್ಳನ್ನ ಹಾಕೊಂಡು ಮಾಡ್ತಾ ಇದ್ದೀರಾ, ಒಳ್ಳೇದಾಗಲಿ.
ಹ್ಮ್
ನಮ್ಮನೆ ಹೆಣ್ಮಗುನು ಮುಖ್ಯನೇ, ಪಕ್ಕದ ಮನೆ ಹೆಣ್ಣು ಮುಖ್ಯನೇ.
ಹ್ಮ್ ಹ್ಮ್
ಯಾಕಂದರೆ ಹೆಣ್ಣು ಹೆಣ್ಣೆ. ಆ್ಯಂಡ್ ಆ ಪ್ರೀತಿಯ ಗೌರವ ತೋರಿಸಿ ಹೆಣ್ಮಕ್ಳನ್ನ ಮೊದಲು ಹಾಕೊಳ್ಳೋ ಹೀರೋಯಿನ್ ಅಂತ ಹಾಕೊಂಡು ಆಮೇಲೆ ಮೆತ್ತಗೆ ಐಟಮ್ ಸಾಂಗ್ ದೂರ್ಸೋದು, ಯಾರೋ ಹೇಳಿದ್ರು ಒಂದು ಐಟಮ್ ಸಾಂಗ್ ಹಾಕ್ಬಿಡಿ ಅಂತ ದೂರಿಸಿ ಆ ಹೆಣ್ಮಕ್ಳನ್ನ ಸಿಕ್ಸಾಕ್ಸಿ ಎಷ್ಟೋ ಜನ ಹೆಣ್ಮಕ್ಳು ಹಂಗೆ ಸಿಕ್ಕಾಕೊಂಡರು.
ಹೌದು. ಹೌದು,
ಅಡ್ವಾನ್ಸ್ ಆಗಿ ಪಿಕ್ಚರ್ ಆ್ಯಕ್ಟ್ ಮಾಡೋಕ್ಕೆ ಹೋದಾಗ ಅವರು ಐಟಮ್ ಸಾಂಗ್ ಇದೆ ಅಂತ ಹೇಳಲ್ಲ, ಸಡನ್ನಾಗಿ ಐಟಮ್ ಸಾಂಗ್ ಇದೆ, ಸಡನ್ನಾಗಿ ಮಿಡಿ ಹಾಕೊಳ್ಳಿ ಮಿನಿ ಹಾಕೊಳ್ಳಿ ಆ ಥರ ಇರ್ತಾರೆ.
ಹೇಳಲ್ಲ. ಹ್ಮ್ ಹ್ಮ್
ಅದಕ್ಕೆ ಹೆಣ್ಮಕ್ಳು ನೀವು ಹುಷಾರಾಗಿದ್ದೀರಿ, ಫಸ್ಟೇ ಕಂಡೀಷನ್ ಹಾಕಿ ಐಟಮ್ ಸಾಂಗ್ ನಾನು ಮಾಡಲ್ಲ ಅಥವಾ ಕೆಟ್ಟದಾಗಿ ಡ್ರೆಸ್ ಹಾಕಲ್ಲ ನಾನು ಅಂತ ನೀವು ಹೇಳ್ಬಿಡಿ.
ಹ್ಮ್ ಹ್ಮ್
ಯಾಕಂದರೆ ಅದರಿಂದ ಏನಾಗ್ಬಿಡುತ್ತೆ, ಅರ್ಧ ಶೂಟಿಂಗ್ ಆಮೇಲೆ ಅವರು ಬಿಡೋಕ್ಕಾಗಲ್ಲ, ನಮ್ಮ ನಮ್ಮ ದುಡ್ಡು ವಾಪಸ್ ಕೊಡಿ, ನೀವು ಮಾಡಬೇಡಿ ಹೋಗಿ ಅಂತಾರೆ.
ಹೌದು. ಹ್ಮ್
ಅವಾಗ ಅವ್ರು ಏನು ಮಾಡ್ತಾರೆ, ದುಡ್ಡು ಇರಲ್ಲ ಆಯಿತು ಅಂತ ಐಟಮ್ ಸಾಂಗ್ ಮಾಡ್ತಾರೆ. ಅದು ಅದೊಂದು ಸ್ಟಾಪ್ ಆಗಿದೆ.
ಹ್ಮ್ ಹ್ಮ್
ಅದು ಇವಾಗ ಎಲ್ಲರಿಗೂ ಹೊಸಬರಿಗೆ ಬೆಸ್ಟ್ ಆಫ್ ಲಕ್, ಒಳ್ಳೇದಾಗಲಿ. ನಿಮ್ಗೆ ಏನೇ ಪ್ರಮೋಷನ್ಸ್ ಇದ್ದರೂ ನಾನು ಮಾಡಿಕೊಡ್ತೀನಿ, ಒಳ್ಳೆ ರೀತಿಯಲ್ಲಿ ಹೋಗಿ, ಒಳ್ಳೆ ಒಳ್ಳೆಯವ್ರಿಗೆ ಒಳ್ಳೇದಾಗೇ ಆಗುತ್ತೆ.
ಹ್ಮ್
ಆ್ಯಂಡ್ ಎಲ್ಲ ನ್ಯೂ ಕಮರ್ಸ್ಗೂ ಹೇಳ್ತಾ ಇದ್ದೀನಿ, ಬೆಸ್ಟ್ ಆಫ್ ಲಕ್. ಆ್ಯಂಡ್ ನಿಮ್ದು ಏನೇ ಪ್ರಮೋಷನ್ ಇದ್ದರೂ ನಿಮ್ಮದ್ರಲ್ಲಿ ಗೆಸ್ಟ್ ಅಪಿರೆನ್ಸ್ ಮಾಡಬೇಕಾ, ಸಾಂಗಲ್ಲಿಗೆ ಬರ್ತೀನಿ ಬೇಕಾದ್ರೆ, ಅಥವಾ ಸೀನಲ್ಲಿ ಬರ್ತೀನಿ ಗೆಸ್ಟ್ ಅಪಿರೆನ್ಸು, ಅಥವಾ ನಿಮ್ಮ ಪಿಕ್ಚರ್ಗೆ ಹಾಡು ಹಾಡ್ಬೇಕಾ ನಾನು ಹಾಡಾಡ್ತೀನಿ, ಅಥವಾ ನಿಮ್ಮ ಪೇಜ್ಗಳು ಲೈಕು ಕೊಡಬೇಕಾ ಅದು ಮಾಡ್ತೀನಿ, ನಿಮ್ಮ ಯಾವ್ದಾದ್ರು ಫಂಕ್ಷನ್ಸ್ಗಳು ಕರಿತೀರಾ ಆ ಫಂಕ್ಷನ್ಸ್ಗೂ ಬರ್ತೀನಿ. ಆ್ಯಂಡ್ ಅದು ನನಗೆ ಹೆಲ್ಪ್ ಆಗುತ್ತೆ ನಮ್ಮ ಅಪ್ಪ ನೋಡ್ಕೊಳಕ್ಕೆ.
ಒಂದು ಸಿನಿಮಾ ಒಂದು ಕಮಿಟ್ ಆಗ್ಬೇಕಾದ್ರೆ ಒಬ್ಬ ನಿರ್ಮಾಪಕರು ಇನ್ನೊಂದು ತಿಂಗಳೇ ಶುರು ಆಗುತ್ತೆ, ಇಪ್ಪತ್ತೈದನೇ ತಾರೀಕು ಡೇಟ್ ಶುರು ಆಗುತ್ತೆ ಅಂತ ಹೇಳ್ತಾರೆ.
ಹಾಂ
ಬಾಯ್ಸ್ನ ಓಕೆ, ಕೆಲವು ಹೆಣ್ಮಕ್ಳಿಗೆ ಅಗ್ರಿಮೆಂಟ್ ಮಾಡಿಸ್ತಾರೆ, ನೋಡಮ್ಮ ಇನ್ನೇನ್ ಸಿನಿಮಾ ಸ್ಟಾರ್ಟ್ ಆಗುತ್ತೆ, ಇದನ್ ಬಿಟ್ಟು ನೀನು ಹೋಗಂಗಿಲ್ಲ ಅಂತ ಹೇಳ್ತಾರೆ.
ಹಾಂ ಹ್ಞೂ
ಅವರು ಆರು ತಿಂಗಳಾದ್ರೂ ಸಿನಿಮಾಗಳನ್ನ ಮಾಡೋದೇ ಇಲ್ಲ.
ಇಲ್ಲ ಕಣೋ, ಇಲ್ಲ
ಅಗ್ರಿಮೆಂಟ್ ಪತ್ರನೇ ತೋರಿಸಿ ಕೆಲವು ಹೆಣ್ಮಕ್ಳಿಗೆ ಭಯ ಹುಟ್ಟಿಸಿರುವಂತಹ ಕೆಲವೊಂದು ವಿಚಾರಗಳು ನಾವು ಕೇಳ್ಪಟ್ಟಿದೀವಿ. ಇದಕ್ಕೆಲ್ಲ ನೀವೇನ್ ಹೇಳ್ತೀರಾ ಆ ಒಂದು ನಿರ್ಮಾಪಕರಿಗೆ ನಿರ್ದೇಶಕ?
ಅದು ಆ ನಿರ್ಮಾಪಕರಿಗೆ ಹೇಳ್ತೀನಿ, ನಮ್ಮನೇಲೂ ಒಂದು ಹೆಣ್ಣಿದೆ ಅಂತ ನೀವು ಒಂದು ನಿಮಿಷ ಯೋಚನೆ ಮಾಡಿ.
ಹ್ಮ್
ಆವಾಗ ನಮ್ಮನೆ ಹೆಣ್ಣಿಗೆ ನಾವು ಯಾವ ಮಟ್ಟಕ್ಕೆ ಗೌರವ ಕೊಡ್ತೀರಿ, ಪ್ರೀತಿ ಕೊಡ್ತೀರಿ, ಯಾವ ಮಟ್ಟಕ್ಕೆ ನಾವು ನೋಡ್ಕೊತೀರೋ ಆ ರೀತಿ ನೀವು ನೋಡ್ಕೊಳ್ಳಿ.
ಹ್ಮ್ ಹ್ಮ್
ಆ್ಯಂಡ್ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಏನಂದ್ರು ಹೀಗೆ ಅಗ್ರಿಮೆಂಟ್, ಯಾಕಂದರೆ ಸಿನಿಮಾ ಪ್ರೊಡ್ಯೂಸರ್ ಹೇಳೋಕ್ಕಾಗಲ್ಲ ಟೈಮ್ ಏನು ಅಂತ.
ಹೌದು
ಅವನು ದುಡ್ಡು ಇಟ್ಕೊಂಡು ಸ್ಟಾರ್ಟ್ ಮಾಡೋಕೆ ಹೋಗ್ತಾನೆ, ಒಂದು ಸರಿ ಬಜೆಟ್ ಜಾಸ್ತಿ ಆಗ್ಬಿಡುತ್ತೆ, ಅವಾಗ ಮತ್ತೆ ದುಡ್ಡು ಹೊಂದ್ಸೋಕ್ಕೆ ಟೈಮ್ ಬೇಕಾಗುತ್ತೆ, ಆವಾಗ ಅದು ಆಗ್ಬೋದು.
ಹೌದು. ಹ್ಮ್ ಹ್ಮ್
ಆ್ಯಂಡ್ ಎಸ್, ಎಲ್ಲ ಹೆಣ್ಮಕ್ಳು ನಿಮ್ಮ ಹುಷಾರಾಗಿ ನೀವು ಇರ್ರಿ.
ಹ್ಮ್ ಹ್ಮ್
ಆ್ಯಂಡ್ ಯಾರ ಮಾತು ಕೇಳಬೇಡಿ, ಯಾಕಂದ್ರೆ ನಿಮ್ಮ ಜೀವನ ಆ್ಯಂಡ್ ಸಿನಿಮಾ ಒಂದೇ ನಿಮ್ಮ ಜೀವನ ಅಲ್ಲ. ನಾನು ಮೊದಲಿಂದ ಹೇಳ್ಕೊಂಬಂದಿದ್ದೀನಿ, ನೀವು ಮದುವೆ ಆಗಬೇಕು, ನೀವು ಮಗು ನೋಡಬೇಕು.
ಹ್ಮ್.
To be human is to be women ಅಂತಾರೆ, to be mother is to be divine ಅಂತಾರೆ. ಮನುಷ್ಯನ ಜನ್ಮದಲ್ಲೇ ಶ್ರೇಷ್ಠವಾದ ಜನ್ಮ ಅಂದರೆ ಹೆಣ್ಣಿನ ಜನ್ಮ, ಅದರಲ್ಲೂ ತಾಯಿತನ. ಅದನ್ನ ಆ ಆ ಜೀವನವನ್ನು ನೀವು ನೋಡಬೇಕು. ಸಿನಿಮಾನೇ ನಿಮ್ಮ ಜೀವನ ಅಲ್ಲ, ಸಂಸಾರನೂ ನಿಮ್ಮ ಜೀವನ ಆಗಬೇಕು ಅಂತ ನಾನು ಅನ್ಸುತ್ತೆ.